Hello everyone, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ನಾನು ಕೂಡ ತುಂಬ ಸಖತ್ತಾಗಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಒಂದು ಒಳ್ಳೆ ಪ್ಲೇಸ್, ಸಂಡೂರು ಹತ್ರ ಮತ್ತೆ ಒಂದು ಒಳ್ಳೆ ಪ್ಲೇಸ್ ಹತ್ರ ತೋರಿಸ್ ಕರ್ಕೊಂಡು ಹೋಗ್ತೀನಿ ನಿಮಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ವಿದ್ಯಾನಗರ್ ಅಂತ, J S W Jindal. Almost ಎಲ್ಲರೂ ಕೇಳಿದ್ದೀರಾ, ಜಿಂದಾಲ್ ಅಂತ ಕರೀತಾರೆ. ಜಿಂದಾಲ್ನಲ್ಲಿ ಟೌನ್ಶಿಪ್ ಇದೆ, ಜಿಂದಾಲ್ ಕಂಪ್ನಿಯವ್ರದ್ದೇ ಟೌನ್ಶಿಪ್. ಅಂದರೆ ಅಲ್ಲಿ ಕಂಪ್ನಿಯಲ್ಲಿ ವರ್ಕ್ ಮಾಡೋ ಅಂಥ ಎಂಪ್ಲಾಯೀಸ್ಗಳಿಗೆಲ್ಲ ಒಂದು ಟೌನ್ಶಿಪ್ಪನ್ನೇ ನಿರ್ಮಿಸಿದ್ದಾರೆ. ಅದು ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಸಖತ್ತಾಗಿದೆ ಅಂದರೆ ನಾವು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಸಂಡೇ ಸಂಡೇ ಯೂಶ್ವಲಿ ನಾವು ಇಲ್ಲೇ ಸಂಡೂರು ಸುತ್ತಮುತ್ತ ಇರೋ ಪ್ಲೇಸ್ಗೆ ಹೋಗ್ತಾ ಇರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದೇ ಮಾನಸ ಸರೋವರ. ಮಾನಸ ಸರೋವರ ಮೂವಿನಲ್ಲಿ ಬರೋ ಸಾಂಗು ಅಥವಾ ಇಡೀ ಮೂವಿ ಶೂಟಿಂಗ್ ಆಗಿರೋದೇ ಇಲ್ಲಿ. ಸೊ ಇದು ಒಂದು ಚಿಕ್ಕ ಡ್ಯಾಮು. ಅದೇ ಮಾನಸ ಸರೋವರ ಅಂತೀವಲ್ಲ, ಅದು ಆ್ಯಕ್ಚುಲಿ ನಾರಿಹಳ್ಳ ಅಂತಾರೆ. ಆ ನಾರಿಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿ ಅಡ್ಡಲಾಗಿ ನಿರ್ಮಿಸುವಂಥ ಡ್ಯಾಮ್ ಇದು, ಚಿಕ್ಕ ಡ್ಯಾಮು. ಸೊ ಹೊಸಪೇಟೆ ಹೊಸಪೇಟೆ ಡ್ಯಾಮ್ ಕೂಡ ಹತ್ತಿರ ಇದೆ, ಬಟ್ ಸಂಡೂರಿಗೆ ಇನ್ನೂ ಹತ್ತಿರವಾಗಿರುವಂಥ ಡ್ಯಾಮ್ ಇದು ನಾರಿಹಳ್ಳ ಡ್ಯಾಮು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು, ಎಷ್ಟು ಚೆನ್ನಾಗಿದೆ ನೀರು. ಅದು ಫುಲ್ ಫ್ಲ್ಯಾಟ್ ಇದೆ, ಇಷ್ಟೇ ಇಷ್ಟಿದೆ, ಅಲ್ಲಿ ಆರಾಮಾಗಿ ಓಡಾಡ್ಬೋದು, ಆ ಥರ ಇದೆ ಚೆನ್ನಾಗಿ. ಬಟ್ ಅಲೌ ಮಾಡಲ್ಲ. ಅವತ್ತೇನೋ ಫಂಕ್ಷನ್ ಇದೆ ಅಲ್ಲಿ, ಅದಕ್ಕೆ ಏನೋ ಕೆಲಸ ಮಾಡಿಸ್ತಾಯಿದ್ರು. ಇಲ್ಲಿ ನೋಡಿ ಆ ಡ್ಯಾಮಿಗೆ ಮೋಸ್ಟ್ಲಿ ಇದೆಲ್ಲ ಪಾರ್ಕ್ ಥರ ಮಾ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನೀವು ಯೂಶ್ವಲಿ ನೋಡಿರ್ಬೋದು, ಎಲ್ಲಿ ಡ್ಯಾಮ್ ಇರುತ್ತೋ ಅಲ್ಲಿ ಪಾರ್ಕನ್ನು ಮಾಡಿರ್ತಾರೆ. ಸೊ ಅದೇ ಥರ ಇದೊಂದು ಚಿಕ್ಕ ಡ್ಯಾಮ್ ಅಲ್ವಾ, ಹಂಗೆ ಅದಕ್ಕೆ ಆ ಒಂದು ಬ್ರೌನ್ ಇರೋ ಕಲರ್ನಲ್ಲಿರೋ ಪ್ಲೇಸಲ್ಲಿ ಪಾರ್ಕ್ನ ಸ್ಕೆಚ್ ಮಾಡಿದ್ದಾರೆ, ಮಾಡ್ತಾರೆ. ಸೊ ಇಲ್ಲೆಲ್ಲ ಬ್ಯಾನ್ರೆಲ್ಲ ಹಾಕ್ತಾ ಇದ್ದಾರೆ. ಅವತ್ತೇನೋ ಫಂಕ್ಷನ್ ಇತ್ತು, ಸೊ ಆ ಫಂಕ್ಷನ್ ಪ್ರಿಪ್ರೇಷನಿಗಂತ ಬ್ಯಾನೆಲ್ಲ ಹಾಕ್ತಾ ಇದ್ದಾರೆ. ಸೊ ನೋಡಿ ಇದು ಮೌಂಟೇನು. ನಿಮ್ಗೆ ಅದನ್ನು ಯಾಕೆ ಝೂಮ್ ಮಾಡಿ ತೋರಿಸ್ದೆ ಅಂದರೆ ಅಲ್ಲಿ ಆ್ಯಕ್ಚುಲಿ ಟ್ರೈನ್ ಕೂಡ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟ್. ಸೊ ಈ ಹಿಂದಿನ ವೀಡಿಯೋದಲ್ಲಿ ಟ್ರೆಕ್ಕಿಂಗ್ ಮತ್ತು ಟ್ರೆಕ್ಕಿಂಗ್ ವ್ಯೂ ಪಾಯಿಂಟ್ ಹೆಂಗಿತ್ತು ಅಂತ ತೋರಿಸ್ದೆ. ಇದರಲ್ಲಿ ಒಂದು ಚಿಕ್ಕ ಡ್ಯಾಮು. ಹಾಗೆ ನಿಮಗೆ ವಿದ್ಯಾನಗರ ಕೂಡ ತೋರಿಸ್ತೀನಿ. ವಿದ್ಯಾ ವಿದ್ಯಾನಗರ ಅಂದರೆ it is also one of the township by the Jindal company.
ಹಾಂ ನೋಡಿ, ಟ್ರೈನ್ ಬರ್ತಾ ಇದೆ. ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಟ್ರೈನ್ ಬರ್ಬೋದೇನೋ ಅಂತ, ಹಾಗೆ ಬಂದಿದೆ. ನೋಡಿರಿ ಎಷ್ಟು ಚೆನ್ನಾಗಿದೆ ಕ್ಲೈಮೇಟು, ವ್ಯೂ ಪಾಯಿಂಟು, ಸೀನ್ರಿ. ಎಲ್ಲರೂ ಬಂದಿದ್ದರು ಸಂಡೇ ಸಂಡೇ ಇಲ್ಲಿ ತುಂಬ ಜನ. ಆ್ಯಕ್ಚುಲಿ ಅದಕ್ಕೆ ನಾವು ಸಂಡೂರು ಬಿಟ್ಟು ಬೇರೆ ಅಂದರೆ ಲೈಕ್ ಏನಾನ ಟೂ ತ್ರೀ ಡೇಸ್ ಅಂದರೆ ಎಲ್ಲರೂ ನೋಡಿ ಟ್ರೈನ್ ಇನ್ನೂ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀರು, ಮೌಂಟೇನು, ಟ್ರೈನು. ಒಳ್ಳೆ ಚಿಕ್ಕಮಗಳೂರು ಸಕಲೇಶ್ಪುರ ಕಡೆ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ, ಆ ಫೀಲ್ ಬರ್ತಾ ಇದೆ. ಆ್ಯಕ್ಚುಲಿ ನಾವು ಬಿಫೋರ್ ಮ್ಯಾರೇಜ್ ಹಾಂ ಇದೇ ವಿದ್ಯಾನಗರ ಟೌನ್ಶಿಪ್ ಎಂಟ್ರೆನ್ಸು, ಟೌನ್ಶಿಪ್ ಒಳಗಡೆ ಇದು. ಸೊ ಇದೊಂದು ಜೆ ಎಸ್ ಡಬ್ಲ್ಯೂ ವಿದ್ಯಾನಗರ್ ಅಥವಾ ಜಿಂದಾಲ್ ಆ ಕಂಪ್ನಿ ಟೌನ್ಶಿಪ್ ಇದು. ಟೌನ್ಶಿಪ್ ಅಂದರೆ ಲೈಕ್ ಕ್ವಾರ್ಟರ್ಸ್ ಅವ್ರಿಗಂತಲೇ ರಿಸರ್ವ್ ಇರುತ್ತಲ್ಲ, ಎಂಪ್ಲಾಯೀಸ್, ಫ್ಯಾಮಿಲೀಸ್. ಸೊ ಇದು ಹಯಾತ್ ಪ್ಯಾಲೇಸ್ ಅಂತ ಹೋಟೆಲ್ಸು, ಹೋಟೆಲ್ಗಳು ತುಂಬ ಇದೆ ಟೌನ್ಶಿಪ್ ಒಳಗಡೆ, ಹಯಾತ್ ಪ್ಯಾಲೇಸ್ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ township. Full greenery, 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 park, greeneries, hotels ಮತ್ತು ಕ್ವಾರ್ಟರ್ಸ್. ಮಧ್ಯಾಹ್ನ ಟೈಮು ನಾವು ಬಂದಿದ್ದು, ಸೊ ಲಂಚ್ ಟೈಮು, ಲಂಚಿಗಂತ ಬಂದಿದ್ದೀವಿ ಇಲ್ಲೇ ಟೌನ್ಶಿಪ್ ಒಳಗಡೆನೆ. ತುಂಬ ಚೆನ್ನಾಗಿರುತ್ತೆ, ನಿಮಗೆಲ್ಲ ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ. ಯೂಶ್ವಲಿ ಇಲ್ಲಿ ಫಾರಿನರ್ಸ್ ತುಂಬ ವಿಸಿಟ್ ಮಾಡ್ತಾರಲ್ವ, ಯಾಕಂದರೆ ಹಂಪಿ, ಹೊಸಪೇಟೆ ಇಲ್ಲೆಲ್ಲ ಫಾರಿನರ್ಸ್ ಜಾಸ್ತಿ. ಸೊ ಟೂರಿ ಟೂರಿಸ್ಟ್ ಸ್ಪಾಟ್ ಇದೆಲ್ಲ. ಸೊ ಅದಕ್ಕೆ ನಿಮಗೆಲ್ಲ ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ, North Indian, South Indian, Chinese, continental. So almost foreign ಗೆಸ್ಟ್ಗಳು ಇಲ್ಲಿರ್ತಾರೆ, ತುಂಬ ವಿಸಿಟರ್ಸ್ ಇರ್ತಾರೆ, ಫಾರಿನ್ ವಿಸಿಟರ್ಸು. ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಜೀನ್ ಇರುತ್ತೆ ಫುಡ್ ಇಲ್ಲಿ, ಬೊಫೆ ಇರುತ್ತೆ. ಸೊ ನೋಡಿ ಆಫ್ಟರ್ ಲಂಚು ಇದು ಔಟ್ಸೈಡ್ ಎಷ್ಟು ಚೆನ್ನಾಗಿದೆ ಸೀನ್ರೀಸ್. ನನ್ನ ಮಗ ಆಟ ಆಡ್ತಿದ್ದಾನೆ ಗ್ರಾಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ರೂಫ್ ಎಲ್ಲ, ನಿಮಗೆ ಹಂಪಿ ಫೀಲ್ ಕೊಡುತ್ತೆ, rock architecture. So is enjoying, is playing. So ತುಂಬ ಚೆನ್ನಾಗಿದೆ ಟೌನ್ಶಿಪ್. ತುಂಬ ಜನ ವಿದ್ಯಾನಗರ, ಅದಕ್ಕೆ ಈ ಮುಂಚೆ ಹೇಳ್ದಂಗೆ ಅದಕ್ಕೆ ಟೂ ತ್ರೀ ಒಂದು ಟೂ ಡೇಸ್ ಹಾಲಿಡೇಸ್ ಸಿಕ್ಕ ತಕ್ಷಣ ನಾವು ಆ್ಯಕ್ಚುಲಿ ಸುತ್ತಮುತ್ತ ಪ್ಲೇಸನ್ನೇ ವಿಸಿಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ಇಲ್ಲಿ ಹಿಡನ್ ಪ್ಲೇಸಸ್ ತುಂಬ ಇದೆ ಸಂಡೂರು ಸುತ್ತಮುತ್ತ, ಹಂಪಿ, ಹೊಸಪೇಟೆ ಈ ಕಡೆ ತುಂಬ ಹಿಡನ್ ಪ್ಲೇಸಸ್ ಇದೆ. ಆಮೇಲೆ ಟೆಂಪಲ್ಸ್, ಹಿಡನ್ ಟೆಂಪಲ್ಸು, ಆಮೇಲೆ ಪಾಂಡವರ ರಿಲೇಟೆಡ್ಡೂ ಇದೆ, ರಾಮಾಯಣ ರಿಲೇಟೆಡ್ಡು ಇದೆ ಪ್ಲೇಸು. ತುಂಬ ಹನುಮಾನ್ ಟೆಂಪಲ್ಸ್ ಇರುತ್ತೆ ಇಲ್ಲಿ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಅದಕ್ಕೆ ಟೈಮ್ ಸಾಕಾಗಲ್ಲ ನಮಗೆ. ಅದಕ್ಕೆ ಹೊರಗಡೆ ಎಲ್ಲ ನಾವು ಬೇರೆ ಕಡೆ ಹೋಗೋಣ ಅಂದರೆ ಆ ಟೂ ಡೇಸು ಈ ಕಡೆ ಕಡಿಮೆ ಟೈಮು ಹೌದು, ಈ ಕಡೆ ಜಾಸ್ತಿ ಟೈಮು ಹೌದು. ಹೊರಗಡೆ ಹೋಗೋಕ್ಕೆ ಕಡಿಮೆ ಟೈಮು, ಇಲ್ಲೇ ಇರೋಕ್ಕೆ ಜಾಸ್ತಿ ಟೈಮ್. ಅದಕ್ಕೆ ಇಲ್ಲೇ ಸುತ್ತಮುತ್ತ ಇರೋ ಪ್ಲೇಸ್ನ ನಾವು ವಿಸಿಟ್ ಮಾಡ್ತಾ ಇರ್ತೀವಿ. ಸೊ ಇದು ಇದು ಒಂದು ಪಾರ್ಕು. ತುಂಬ ಪಾರ್ಕ್ಗಳಿದ್ದಾವೆ ಟೌನ್ಶಿಪ್ ಒಳಗಡೆ. ಸೊ ತುಂಬ ಜನ ವಿಸಿಟರ್ಸ್ ಕೂಡ ಬರ್ತಿರ್ತಾರೆ ಸಂಡೇ, ಸ್ಯಾಟರ್ಡೆ, ವೀಕೆಂಡ್ಸಲ್ಲಿ. ಸೊ ಇದು bridge, water bridge, artificial lake ಇದೆ. ಸೊ ನೋಡಿ, ಬ್ಯಾಂಬೂ ಬ್ರಿಡ್ಜ್, ಆರ್ಟಿಫಿಷಿಯಲ್ ಲೇಕ್ ಇದೆಲ್ಲ ಅಲ್ಲಿ. ಸೊ ನಿಮಗೆ ಈಗ ನೋಡಿ ಯಾವ ಥರ ಇದು ಕಾಣಿಸುತ್ತೆ ಅಂತ. ಸೊ ಈ ಥರ ಫೌಂಟೇನ್ ಇದೆ. ಸೊ ಇದು ಆರ್ಟಿಫಿಷಿಯಲ್ ಲೇಕ್ ಥರ ಮಾಡಿದ್ದಾರೆ. ಇದು ಬ್ರಿಡ್ಜ್ ಇದು. ಆ್ಯಂಡ್ ಇದು ಕಿಡ್ಸ್ ಝೋನು, ಅವ್ರ playing zone. So my son is enjoying over there. So ಇದು ಕಿಡ್ಸ್ ಝೋನು, ಅದಕ್ಕೆ ಸಪ್ರೇಟ್ ಮತ್ತು ಕಿಡ್ಸ್ ಝೋನ್ ಕೂಡ ಇದೆ. ಸೊ ಇದೇ ಥರ ನನ್ನ ವೀಡಿಯೋಸ್ನ ನೋಡಬೇಕಂದ್ರೆ ಫಾಲೋ ಮಾಡಿ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ನ ಫಾಲೋ ಮಾಡಿ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಬಾಯ್ ಬಾಯ್, ನಮಸ್ಕಾರ ವೀಕ್ಷಕರೇ. ಮುಂದೆ.